ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ವಾರದ ಕೊನೆ ಟಾಸ್ಕ್ ಏನಿದೆ ಇದನ್ನು ಕೂಡ ಈಗ ನೀಡಿದ್ದಾರೆ. ಈ ಒಂದು ಟಾಸ್ಕ್ ಆಲ್ರೆಡಿ ಮುಗ್ದು ಯಾರು ವಿಜೇತರು ಅಂತಲೂ ಕೂಡ ಗೊತ್ತಾಗಿದೆ. ಸೊ ಈ ಒಂದು ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಯಾವ ರೀತಿ ಆಡೋದು, ಯಾರು ಗೆದ್ರು ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ 12ರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ನೀವು ಅಪ್ಡೇಟ್ನ ತಿಳ್ಕೊಬೇಕು ಅಂದರೆ ಈ ಕೂಡ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಓಕೆ ಗೈಸ್, ಈ ಒಂದು ಟಾಸ್ಕಲ್ಲಿ ಎರಡು ತಂಡಗಳನ್ನಾಗಿ biggboss ಅವರು ಮಾಡಲಿಕ್ಕೆ ಹೇಳಿದ್ದಾರೆ. ಬ್ಲೂ ತಂಡದ ಉಸ್ತುವಾರಿ ಬಂದು ಸ್ಪಂದನ, ರೆಡ್ ತಂಡದ ಉಸ್ತುವಾರಿ ಬಂದು ಕಾವ್ಯ ಆಗಿರ್ತಾರೆ. ಸೊ ಬ್ಲೂ ತಂಡದಲ್ಲಿ ಮೊದಲನೇ ಹಂತದಲ್ಲಿ ಸೂರಜ್, ರಘು, ಧ್ರುವಂತ್ ಮತ್ತು ರಾಶಿಕಾ ಈ 4 ಜನ ಅಲ್ಗೆನ ಎತ್ತಿ ಇಟ್ಕೋತಾರೆ. ಸೊ ಅಲ್ಗೆ ಮೇಲೆ ರಕ್ಷಿತ್ ಅವ್ರು ನಿಂತ್ಕೋತಾರೆ. ನಂತರ ಆಪೋಸಿಟ್ ತಂಡ ಅಂದರೆ ರೆಡ್ ತಂಡದಲ್ಲಿ ಧನುಷ್, ಅಭಿ, ಜಾಹ್ನವಿ, ರಿಷಾ ಈ 4 ಜನ ಅಲ್ಗೆ ಇಟ್ಕೋತಾರೆ. ಅದ್ರ ಮೇಲೆ ಮಾಳೂರವರು ನಿಂತ್ಕೋತಾರೆ. ಈ ಒಂದು ಅಲಗೆ ಏನಿದೆ ಇದನ್ನ ಸ್ಟಾರ್ಟಿಂಗ್ ಪಾಯಿಂಟಿಂದ ಅವ್ರನ್ನ ನಿಲ್ಲಿಸ್ಕೊಂಡು, ಸೊ ಅವ್ರಿಗೆ ಅಂದರೆ ಒಂದು ಪೆಡಲ್ ಸ್ಟಾಲ್ಗಳು ಇದ್ದಾವೆ. ಅದ್ರ ಮೇಲೆ ಅಂದರೆ ಒಂದೊಂದು ಪೆಡಲ್ ಸ್ಟಾಲ್ಗಳ ಮೇಲೆ ನಾಲ್ಕು ನಾಲ್ಕು ಹಲಗೆಗಳನ್ನ ಇಟ್ಟಿದ್ದಾರೆ. ಅದು ಕೂಡ ಪಝಲ್ ಸಾಲ್ವ್ ಮಾಡೋದಕ್ಕೆ ಅದು ಹಲಗೆ ಅಂತಲೇ ಹೇಳ್ಬೋದು. ಅಂದರೆ ಆ ಒಂದು ಬಾಲ್ಗಳು ಏನಿರ್ತದೆ ಅದಕ್ಕೆ ಟ್ರ್ಯಾಕ್ನ ನಿರ್ಮಿಸೋಕ್ಕೆ ಪಝಲ್ ಟೈಪು ಆ ಒಂದು ಹಲಗೆಗಳನ್ನ ಇಟ್ಟಿದ್ದಾರೆ. ಹೌದು ಗೈಸ್, ಆ ಒಂದು ಹಲಗೆನ ತಗೋಬೇಕು ಅಂತ ಅಂದರೆ ಆ ಒಂದು ಹಲಗೆ ಮೇಲೆ ನಿಂತಿರುವಂಥ ಸ್ಪರ್ಧಿಗಳು ಬರೀ ಹಲಗೆ ಮೇಲೆ ನಡ್ಕೊಂಡೋಗಿ ಆ ಒಂದು ಪಝಲ್ನ ಹಲಗೆಗಳನ್ನ ತಗೋಬೇಕಾಗಿದೆ, ಅಂದರೆ ಪೀಸ್ಗಳನ್ನ ತಗೋಬೇಕಾಗಿದೆ. ಸೊ ಈ ರೀತಿ ಅಲ್ಲಿ ಇಟ್ಟಿರುವಂತಹ ಪಝಲ್ನ ಯಾರು ಅತಿ ವೇಗವಾಗಿ ತಗೊಬಂದು ಸೊ ಅಲ್ಲಿರುವಂಥ ಪಝಲ್ ಬೋರ್ಡ್ ಹತ್ರ ಅತಿ ವೇಗವಾಗಿ ಇಡ್ತಾರೆ, ಅವರು ಮೊದಲನೇ ಹಂತ ಕಂಪ್ಲೀಟ್ ಮಾಡ್ತಾರೆ. ಈ ಒಂದು ಹಂತದಲ್ಲಿ ಆಪೋಸಿಟ್ ತಂಡ ಅಂದರೆ ರೆಡ್ ತಂಡದ ಅಶ್ವಿನಿ ಗೌಡರವರ ತಂಡ ಇದೆ, ಅವರು ತುಂಬಾ ವೇಗವಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಫಸ್ಟು ಆ ಒಂದು ಹಲಗೆಗಳೆಲ್ಲ ಕೂಡ ಕಲೆಕ್ಟ್ ಮಾಡಿಕೊಂಡು ತಗೊಂಡೋಗಿ ಅಶ್ವಿನಿ ಗೌಡ ಅವ್ರಿಗೆ ಕೊಡ್ತಾರೆ. ಸೊ ಅಷ್ಟರಲ್ಲಿ ರಘುರವರ ಒಂದು ತಂಡ ಏನಿದೆ ಅವ್ರಿಗೂ ಒಂದು 15 ಸೆಕೆಂಡ್ ಅಥವಾ 20 ಸೆಕೆಂಡ್ ಸ್ವಲ್ಪ ಡಿಫ್ರೆನ್ಸಲ್ಲಿ ಇರ್ತಾರೆ. ಅವರು ಕೂಡ ತಗೊಂಡೋಗಿ ಗಿಲ್ಲಿ ಅವ್ರಿಗೆ ಕೊಡ್ತಾರೆ. ಸೊ ಅಂದರೆ ತಂಡದ ಕ್ಯಾಪ್ಟನ್ ಆಗಿರುವಂತಹ ಆ ಅಶ್ವಿನಿ ಮತ್ತು ಗಿಲ್ಲಿ ಏನಿದ್ದಾರೆ ಅವರು ಆ ಒಂದು ಪಝಲ್ ಟ್ರ್ಯಾಕ್ನ ರೆಡಿ ಮಾಡಬೇಕಾಗಿರುತ್ತೆ. ಟೋಟಲ್ 3 ಓಲುಗಳಿರ್ತವೆ, 3 ಬಾಲುಗಳಿರ್ತವೆ. ಸೊ ಆ ಒಂದು ಟ್ರ್ಯಾಕ್ನಲ್ಲಿ 2 ಓಲ್ಗಳನ್ನ ತಪ್ಪಿಸ್ಕೊಂಡು ಲಾಸ್ಟ್ನೇ ಓಲ್ ಏನಿದೆ ಆ ಒಂದು ಓಲ್ ಒಳಗಡೆ ಆ ಒಂದು 3 ಬಾಲ್ಗಳನ್ನ ಹಾಕಬೇಕಾಗಿರುತ್ತೆ. ಸೊ ಇದು ಈ ಒಂದು ಟಾಸ್ಕ್ ಆಗಿದೆ. ಯಾರು ಅತಿ ವೇಗವಾಗಿ ಆ ಒಂದು 3 ಬಾಲ್ನ ಕೂಡ ಲಾಸ್ಟ್ ಎಂಡಿಗೆ ತೊಗೊಂಡೋಗ್ತಾರೆ, ಟ್ರ್ಯಾಕ್ನ ಪಝಲ್ನ ಕಂಪ್ಲೀಟ್ ಮಾಡಿ ಟ್ರ್ಯಾಕ್ ಮೇಲೆ ತಗೊಂಡೋಗಿ ಆ ಒಂದು ಬಾಲ್ನ ಹಾಕ್ತಾರೆ, ಅವರು ವಿಜೇತರು ಅಂತ ಹೇಳಿರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ನೋಡೋದಾದರೆ ಗಿಲ್ಲಿ ಯಾರು ಟಾಸ್ಕ್ ಆಡಲ್ಲ ಅಂತ ಅಂದ್ಕೊಂಡಿರ್ತಾರೆ. ಸೊ ಲೇಟಾಗಿ ಶುರು ಮಾಡೋರು ಕೂಡ ಗಿಲ್ಲಿರೋರು ಈ ಒಂದು ಪಝಲ್ನ ಕಂಪ್ಲೀಟ್ ಮಾಡ್ತಾರೆ. ಬಟ್ ಆದರೆ ಒಂದೊಂದು ಮಾತ್ರ ಮಿಸ್ ಆಗಿರುತ್ತೆ, ಆದರೂ ಕೂಡ ಬಾಲು ಹೋಗೋ ರೀತಿ ಮಾಡ್ಕೋತಾರೆ. ಬಟ್ ಅವ್ರಿಗೆ ಲಕ್ಕೇ ಇಲ್ವೋ ಇಲ್ಲ ಏನು ಅಂತ ಗೊತ್ತಾಯ್ತಾ ಇಲ್ಲ.
ಅವರು ಮೊದಲನೇ ಬಾಲ್ನ ನೀಟಾಗಿ ಆ ಒಂದು ಹೋಲ್ ಒಳಗಡೆ ಹಾಕ್ತಾರೆ. ಬಟ್ ಎರಡನೇ ಬಾಲು ಮೂರನೇ ಬಾಲು ಹಾಕೋಕ್ಕಾಗೋದಿಲ್ಲ. ಫಸ್ಟ್ನೇ ಬಾಲ್ ಹಾಕಬೇಕಿದ್ರೆ ಆಪೋಸಿಟ್ ತಂಡ ಜಾನ್ವಿ ಆಗಿರ್ಬೋದು ಮತ್ತು ರಿಷಾ ಆಗಿರ್ಬೋದು ಎಲ್ಲರೂ ಕೂಡ ಗೆದ್ದೇ ಬಿಟ್ರು ಅಂದರೆ ಗಿಲ್ಲಿ ತಂಡ ಗೆಲ್ತು ಅನ್ನೋ ಹಾಗೆ ಎಲ್ಲರೂ ಕೂಡ ಕೂತಿದ್ದವರು ಎದ್ದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಬಟ್ ಅದಾದಮೇಲೆ ಗಿಲ್ಲಿಗೆ ಇನ್ನೆರಡು ಬಾಲ್ನ ಹಾಕೋಕ್ಕಾಗೋದಿಲ್ಲ. ಸೊ ಅಷ್ಟರಲ್ಲಿ ಅಶ್ವಿನಿ ಅವರು ಕೂಡ ಆ ಒಂದು ಟ್ರ್ಯಾಕ್ನ ನೀಟಾಗಿ ರೆಡಿ ಮಾಡಿಕೊಂಡು ಅವರು ಆ ಒಂದು 3 ಬಾಲ್ನ ಹಾಕಿ ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳ್ಬೋದು. ಹೌದು ಗೈಸ್, ಗಿಲ್ಲಿ ತುಂಬಾ ಚೆನ್ನಾಗಿ ಆಡಿದ್ದಾರೆ, ಇಲ್ಲ ಅಂತೆಲ್ಲ ಹೇಳ್ತಿರೋದು, ಬಟ್ ಅವ್ರಿಗೆ ಲಕ್ಕಿಲ್ಲ ಅಂತಲೇ ಹೇಳ್ಬೋದು. ನಂತರ ಅವರು ಟ್ರ್ಯಾಕ್ನು ಕೂಡ ನೀಟಾಗಿ ರೆಡಿ ಮಾಡಿಕೊಂಡು ಒಂದು ಬಾಲ್ನ ಹಾಕ್ತಾರೆ. ನಂತರ ಟೋಟಲಾಗಿ ಅವರು 2 ಬಾಲ್ನೇನೋ ಹಾಕ್ತಾರೆ ಅಷ್ಟೇ, 2 ಅಥವಾ ಒಂದೇ ಬಾಲ್ನ ಹಾಕೋಕ್ಕಾಗೋದು. ಅಷ್ಟರಲ್ಲಿ ಆಪೋಸಿಟ್ ತಂಡದ ಅಶ್ವಿನಿ ಗೌಡರವರ ತಂಡದ ಅಶ್ವಿನಿ ಗೌಡರವರು ಆ ಒಂದು ಪಜಲ್ನ ಕಂಪ್ಲೀಟ್ ಮಾಡಿ ಟ್ರ್ಯಾಕ್ನ ನೀಟಾಗಿ ರೆಡಿ ಮಾಡಿಕೊಂಡು ಆ 3 ಬಾಲ್ಗಳನ್ನು ಕೂಡ ಗಿಲ್ಲಿಗಿಂತ ಮುಂಚೆನೇ ಹಾಕ್ತಾರೆ ಅಂತಲೇ ಹೇಳ್ಬೋದು. ಅಲ್ಲಿರುವಂಥ ಸ್ಪಂದನ ಅವರು ಈ ಒಂದು ಟಾಸ್ಕ್ ಮುಗಿದ ಮೇಲೆ ಹೇಳ್ತಾ ಇದ್ದಾರೆ, ಗಿಲ್ಲಿ ಆ ಒಂದು ಟ್ರ್ಯಾಕ್ನ ಬೇಗ ರೆಡಿ ಮಾಡ್ಕೊಂಡ, ಬಟ್ ಆ ಒಂದು ಬಾಲ್ನ ಕಳ್ಸೋದ್ರಲ್ಲಿ ಲೇಟ್ ಮಾಡ್ದ. ಮೊದಲನೇ ಬಾಲು ಸ್ವಲ್ಪ ಟ್ರ್ಯಾಕಲ್ಲಿ ಜಾಗ ಇಲ್ಲ ಅಂದರೂ ಕೂಡ ಹೋಗಿ ಬಿದ್ದೋಯ್ತು. ಅದಾದಮೇಲೆ ಎರಡನೇ ಬಾಲು ಮತ್ತು ಮೂರನೇ ಬಾಲು ಆ ಒಂದು ಟ್ರ್ಯಾಕ್ನಲ್ಲಿ ಒಂದು ಪಜಲ್ ಮಾತ್ರ ಅವನಿಗೆ ಮಿಸ್ ಹೊಡಿತಾ ಇತ್ತು, ಅಲ್ಲಿ ಅದೊಂದು ಬಂದು ಸಿಗಾಕೋತಾ ಇತ್ತು ಅಂತ ಅವರು ಕೂಡ ಐಡಿಯಾ ಕೊಟ್ಟರು. ಬಟ್ ಅಲ್ಲಿ ಐಡಿಯಾ ಕೊಡೋ ಆಗಿತ್ತಿಲ್ಲ. ಈ ರೀತಿ ಗಿಲ್ಲಿರವರ ತಂಡ ಸೋತು ಆಪೋಸಿಟ್ ತಂಡ ಅಶ್ವಿನಿರವರ ತಂಡ ಗೆದ್ದಿದೆ. ಯಾಕೋ ಗೊತ್ತಿಲ್ಲ, ಗಿಲ್ಲಿ ಅವರ ತಂಡಕ್ಕೆ ಲಕ್ಕೇ ಇಲ್ಲ ಅಂತ ಅನಿಸ್ತಾ ಇದೆ. ಹೌದು ಗೈಸ್, ಇದ್ರ ಬಗ್ಗೆ ಇನ್ನೇನಾದ್ರು ಕೂಡ ನಿಮಗೆ ಡೌಟ್ ಇತ್ತು ಅಂದರೆ ಜಸ್ಟ್ ನಾನೀಗ ಲೈವ್ ಮಾಡ್ತೀನಿ 5 ಗಂಟೆಗೆ ಲೈವ್ಗೆ ಜಾಯ್ನ್ ಆಗಿ ಅದರಲ್ಲಿ ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಬೇರೆ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ಲೈವ್ನಲ್ಲಿ ಸಿಗೋಣ.